ಬೆಂಗಳೂರು ಉತ್ತರ ತಾಲೂಕು ಕಾಚೋಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಪುಟ್ಟಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸರೋಜಮ್ಮ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕಾಗಿ ಗುರುವಾರ ಚುನಾವಣೆ ನಡೆಯಿತು. ಒಟ್ಟು ಇಪ್ಪತ್ತೊಂದು ಸದಸ್ಯ ಬಲ ಹೊಂದಿರುವ ಪಂಚಾಯಿತಿಯಲ್ಲಿ ಪುಟ್ಟಮ್ಮ ಅವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ರಿಂದ ಅವಿರೋಧವಾಗಿ ಆಯ್ಕೆಯಾದರು. ಈ ವೇಳೆ ಮಾತನಾಡಿದ ಅಧ್ಯಕ್ಷೆ ಪುಟ್ಟಮ್ಮ, ನಮ್ಮ ನೆಚ್ಚಿನ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರ ಮಾರ್ಗದರ್ಶನದಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಿಗೆ ಕುಡಿಯುವ ನೀರು ಹಾಗೂ ಕಸದ ಸಮಸ್ಯೆ ನಿವಾರಣೆ ಸೇರಿ ಮೂಲಸೌಕರ್ಯಗಳನ್ನು ಕಲ್ಪಿಸಲು ಮೊದಲ ಆದ್ಯತೆ ನೀಡಲಾಗುವುದು ಅಂತ ತಿಳಿಸಿದರು. ಅಧ್ಯಕ್ಷರಾಗಲು ಸಹಕಾರ ನೀಡಿದ ಉಪಾಧ್ಯಕ್ಷರಾದ ಗಂಗಾಧರಯ್ಯ, ಸದಸ್ಯರಾದ ಗಂಗರಾಜು, ಪುಟ್ಟಣ್ಣ, ಕುಮಾರಣ್ಣ, ಭರತ್, ಕವಿತಾ, ರಾಜಣ್ಣ, ಮಂಜುನಾಥ್, ರಾಜು, ಸರೋಜಮ್ಮ, ಉಮಾದೇವಿ, ರಮಾದೇವಿ ಸೇರಿದಂತೆ ಎಲ್ಲ ಸದಸ್ಯರುಗಳಿಗೆ ತುಂಬು ಹೃದಯದ ಧನ್ಯವಾದಗಳು ತಿಳಿಸಿದರು.
ಎಲ್ಲ ನಮ್ಮ ಶಾಸಕರದು ಆಶೀರ್ವಾದ, ಅವ್ರೇನು ಸಲಹೆ ಕೊಡ್ತಾರೆ ಆ ಸಲಹೆ ಮೇಲೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಎಲ್ಲ ಅವ್ರ ಆಶೀರ್ವಾದ ಸರ್ ನಮಗೆ, ನಮ್ಮದೇನಿಲ್ಲ. ಅವ್ರೇನು ರೂಟ್ ತೋರಿಸ್ಕೊಡ್ತಾರೆ ಆ ರೂಟಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀನಿ. ರಂಗರಾಜು, ಪುಟ್ಟಣ್ಣ, ಕುಮಾರಣ್ಣ, ಗಂಟೆ ಎಲ್ಲರಿಗೂ ಅಭಿನಂದನೆಗಳು. ನಮ್ಮ ಸದಸ್ಯರಿಗೂ, ಸರ್ವ ಸದಸ್ಯರಿಗೂ ಅಭಿನಂದನೆಗಳು ಸರ್. ಸಮಯ ಭಾಳ ಕಡಿಮೆ ಇದೆ ಸರ್. ಏನು ಈ ಏಜ್ ನೀಟಿ ಸಾಹೇಬ್ರ ಹತ್ರ ಮಾತಾಡಿ ಅವ್ರು ಏನು ಹೇಳ್ತಾರೆ.
ನೋಡಪ್ಪ, ತಗೊಳ್ರಪ್ಪ, ತಗೊಳ್ರಪ್ಪ.